ಏನು ಬೇಕಾ?
ಏನು ಬೇಕಮ್ಮ? ಬೇಕು.
ಆಯಿತು, ಏನು? ನಾನು ಮಾಡಲ್ಲ, ನನ್ನ ಕೈಯಾಗ ಆಗಲ್ಲ ಮಾಡೋಕೆ. ನಂಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ನೀಟಾಗಿ ಮಾತಾಡು. ಏನು? ಚಾಕ್ಲೇಟಾ?
ಒಬ್ಬಟ್ಟು.
ಒಬ್ಬಟ್ಟು ಬೇಕಾ? ನಂಗೆ ಮಾಡೋಕ್ಕೆ ಬರಲ್ಲೇ. ಪ್ಲೀಸಾ? ಹೆಂಗೆ ಮಾಡೋದು ಒಬ್ಬಟ್ಟು?
ಹಿಂಗೆ
ಹೆಂಗೆ ಹೆಂಗೆ ಹಂಗೆ ಹೆಂಗೆ ಮಾಡಿದ್ರೆ ಒಬ್ಬಟ್ಟಾಗತ್ತಾ?
ಹಿಂಗೆ
ಏನೇನು ಹಾಕ್ಬೇಕು ಒಬ್ಬಟ್ಕ?
ಹಿಂಗೆ ಹಿಂಗೆ. ಏನು?
ಹಂಗೆ ಹಿಂಗೆ ಮಾಡಿದ್ರೆ ಒಬ್ಬಟ್ಟಾಗತ್ತಾ? ಇವಾಗ ಎಷ್ಟು ಟೈಮ್ ಗೊತ್ತಾ? ಏಳು ಗಂಟೆ. ಇವಾಗ ಹೋಗಿ ಒಬ್ಬಟ್ಟು ಮಾಡೋಕ್ಕಾಗತ್ತ ಏಳು ಗಂಟೆಗ? ಬೆಳಗ್ಗೆ ಮಾಡ್ಕೊಡ್ತೀನಿ ಅಮ್ಮ. ಬೆಳಗ್ಗೆ ಮಾಡಿಕೊಡ್ಲಾ?
ಬೇಕು.
ಬೆಳಗ್ಗೆ ಮಾಡ್ಕೊಡ್ತೀನಿ. ಇವಾಗ ಸಾ ರಾತ್ರಿ ಆಗೋಯ್ತು. ಇವಾಗ ಯಾವಾಗ ಒಬ್ಬಟ್ಟು ಮಾಡೋದು ನಾನು?
ಬೇಕು.
ಇವಾಗ ಯಾವಾಗ ಒಬ್ಬಟ್ಟು ಮಾಡೋದು ನಾನು?
ಹಂಗೆ ಹಿಂಗೆ.
ಹಂಗೆ ಹಿಂಗೆ ಮಾಡಿದ್ರೆ ಒಬ್ಬಟ್ಟು ಆಗಲ್ಲಮ್ಮ. ಬೇಳೆಕಾಳು ಬೇಯಿಸ್ಬೇಕು, ಎಷ್ಟು ಕೆಲಸ ಐತೆ ಗೊತ್ತಾ?
ಅಮ್ಮ.
ಬೆಳಗ್ಗೆ ಮಾಡ್ಕೊಡ್ತೀನಿ ಒಬ್ಬಟ್ಟು.
ಬೇಕು.
ಹಾಂ, ಬೇಕಾ?
ಬೇಕು.
ಹಾಂ ಹಾಂ ಬೇಕಾ? ಮಾಡೋದು ಕಷ್ಟಮ್ಮ ಇವಾಗ. ಬೆಳಗ್ಗೆ ಮಾಡ್ಕೊಡ್ತೀನಿ, ಬೆಳಗ್ಗೆ ಬೇಗ ಎದ್ದು ಮಾಡ್ತೀನಿ. ಇವಾಗೇ ಬೇಕಾ? ಇವಾಗ ನೀನು ನಿದ್ದೆ ಮಾಡಿಬಿಡ್ತೀನಿ ನಾನು ಒಬ್ಬಟ್ಟು ಮಾಡೋ ಪಟ್ಕಿ. ಬೇಕಾ? ಹಾಂ, ಬೆಳಗ್ಗೆ. ಹ್ಞೂ ಹ್ಞೂ ಏನಮ್ಮ ಮಾಡೋ ಗಂಟ್ಲು ಎದ್ದಿರ್ತೀಯಾ? ನಿದ್ದೆ ಬರ್ತತಾ? ಒಬ್ಬಟ್ಟು ತಿನ್ನೋ ಗಂಟು ನಿದ್ದೆ ಮಾಡಲ್ಲ, ಮಾಡೇಬೇಕು ಒಬ್ಬಟ್ಟು. ತಿನ್ಬಿಟ್ಟು ಮಲ್ಕೊಂತೀಯಾ? ಹ್ಞೂ ಸರಿ, ಮಾಡ್ತೀನಿ. ಎಷ್ಟು ಬೇಕು ಒಬ್ಬಟ್ಟು? ಹಾಂ, ಟೂನಾ? ಸರಿ ಮಾಡೋಣ. ಆಯ್ತು, ಬೇಕು. ಆಯ್ತು ಮಾಡೋಣ. ಆಯ್ತು ಫ್ರೆಂಡ್ಸ್, ನನ್ನ ಮಗಳಿಗೆ ಒಬ್ಬಟ್ಟು ಬೇಕಂತೆ. ಸೊ ಇವಾಗ ಒಬ್ಬಟ್ಟು ಮಾಡೋಣ ಬನ್ನಿ. ನೀವು ಒಬ್ಬಟ್ಟು ತಿಂತೀರಾ? ಶುಕ್ರವಾರ ಇವತ್ತು ಏಳು ಗಂಟೆ ರಾತ್ರಿ. ನನ್ನ ಮಗಳಿಗೆ ಇವಾಗ ಒಬ್ಬಟ್ಟು ಬೇಕಂತೆ.
ಯಾವಾಗಲೂ ಒಬ್ಬಟ್ಟೆ ಕೇಳ್ತಾರೆ.
ಆಯ್ತು, ಮಾಡೋಣ. ಹ್ಞೂ ಸರಿ.
ಒಂದು ಒಂದು ದಿವಸ.
ಬೇಳೆಕಾಳು ಬೇಯಿಸೋಕ್ಕಿಟ್ಟಿದ್ದೀನಿ, ಏಳುವರೆ ಆಗಿದೆ. ಇವಾಗ ಒಬ್ಬಟ್ಟು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬೇಳೆಕಾಳು ಬಂದು ಬೆಂದೈತೆ, ಇವಾಗ ಇದನ್ನು ಬಗ್ಸ್ಕೊಳ್ಳೋಣ. ಒಂದು ಗ್ಲಾಸು ಬೇಳೆಕಾಳು ತೊಗೊಂಡಿದ್ದೀನಿ, ಒಂದೂವರೆ ಗ್ಲಾಸ್ ಬೆಲ್ಲ ತೊಗೊಂಡಿದ್ದೀನಿ. ಈಗ ಬೆಲ್ಲ ಎಲ್ಲ ಕರಗಿದೆ. ನಾವು ಬೇಯಿಸ್ಕೊಂಡಿರೋಂಥ ಬೇಳೆಕಾಳನ್ನು ಹಾಕೋಣ. ಮುಂಚೆ ಅದಕ್ಕೆ ಮುಂಚೆ ಏಲಕ್ಕಡಿ ಏಲಕ್ಕಾಯಿ ಪುಡಿ ಹಾಕೋಣ. ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬೇಳೆಕಾಳು ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಈಚೆ ಇಳಿಸೋಣ. ಈಚೆ ಇಳಿಸಿ ಚೆನ್ನಾಗಿ ತಣ್ಣಗಾಗೋವರೆಗೂ ಬಿಡೋಣ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ನೀರು ಹಾಕಿ ಕಲ್ಸ್ಕೊ. ನೋಡಿ, ಮೈದಾ ಕಲಸಿ ಎಣ್ಣೆಯಲ್ಲಿ ಹುರಿಯಾಕ್ಬಿಟ್ಟಿದ್ದೀನಿ. ಈಗ ಬೇಳೆಕಾಳು ಬೆನ್ ಬೇಳೆಕಾಳು ಹಾರಿದೆ. ಈಗ ರುಬ್ಕೊ ಬರೋಣ. ರುಬ್ಕೊ ಬಂದಮೇಲೆ ಸಿಗ್ತೀನಿ ನಿಮಗೆ. ನೋಡಿ, ಪೂರ್ಣನ ರುಬ್ಕೊ ಬಂದಿದ್ದೀನಿ. ಇವಾಗ ಕೊಬ್ಬರಿಯನ್ನು ತುರ್ಚ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಒಬ್ಬಟ್ಟು ಸುಡೋಣ. ಕೊಬ್ಬರಿ ತುರಿಸ್ತಾ ಇದ್ದೀನಿ. ಏನು ಮಾಡ್ತಾಯಿದ್ಯಾ ಬಂಗಾರಿ?
ಇದು
ಏನದು?
ಒಬ್ಬಟ್ಟು.
ಒಬ್ಬಟ್ಟ?
ಇದು ತಿನ್ನಕ.
ಏನು ತಿನ್ನಕ?
ಇದು ಇದು ಬಾಯಿ ತಿನ್ ತಿನ್ನಕ.
ಬಾಯಿಗೆ ತಿನ್ನಕ?
ಹ್ಞೂ.
ಏನು ತಿನ್ನಕ?
ಬಾಯಿ ತಿನ್ನಕ.
ಒಬ್ಬಟ್ಟು ಚೆನ್ನಾಗದೆ, ಸಾಕು ಒಬ್ಬಟ್ಟು. ಸುಡೋದು ಬೇಡ,
ಬೇಕು.
ಸುಡಬೇಕಾ? ಹಾಂ,
ಇವಾಗ.
ಎಷ್ಟು ದಿಷ್ಟಿ ಆತತ್ತೋ ನಂಗೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಒಬ್ಬಟ್ಟು ಬೇಕು ಅಂತ ಮಗಳು ತುಂಬ ಹಠ ಮಾಡ್ತಾಯಿದ್ದು. ನೀವೆಲ್ಲರೂ ನೋಡಿದ್ದೀರಾ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much video ನೋಡಿದ್ದಕ್ಕೆ.